ಮಾಜಿ ಸಚಿವ ಡಿ ಸಿ ತಮ್ಮಣ್ಣ ಅವರೇನು ರಾಜಮನೆತನದವರ? ನೂರಾರು ಕೋಟಿ ಆಸ್ತಿ ಹೇಗೆ ಬಂತು? ನನ್ನ ತಾತನ ವಯಸ್ಸಾಗಿದೆ, ನಾಲಿಗೆಯ ಮೇಲೆ ಹಿಡಿತ ಇಲ್ಲವೇ ಎಂದು ಮಾಜಿ ಸಚಿವ ಡಿ ಸಿ ತಮ್ಮಣ್ಣ ಅವರ ವಿರುದ್ಧ ಶಾಸಕ ಕೆ ಎಂ ಉದಯ್ ಕಿಡಿಕಾರಿದರು. ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣಗೌಡ ಸ್ಟಾರ್ ಚಂದ್ರು ಪರ ಚುನಾವಣಾ ಪ್ರಚಾರ ನಡೆಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಡಿಸಿ ತಮ್ಮಣ್ಣ ಅವರು ಅಧಿಕಾರಿಯಾಗಿದ್ದಾಗ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡಿ ರಾಜಕೀಯಕ್ಕೆ ಬಂದು ಮೂರು ತಲೆಮಾರುಗಳು ತಿಂದು ತೆಗೆದರೂ ತೀರದಷ್ಟು ಆಸ್ತಿ ಮಾಡಿಕೊಂಡಿದ್ದಾರೆ. ನಾವು ಕಷ್ಟಪಟ್ಟು ಬೆಂಗಳೂರಿಗೆ ಹೋಗಿ ಉದ್ಯಮವನ್ನು ಬೆಳೆಸಿ ಅಲ್ಲಿ ಬಂದ ಹಣದಲ್ಲಿ ಜನಸೇವೆ ಮಾಡುತ್ತಿದ್ದೇವೆ. ಅದನ್ನು ಸಹಿಸದೆ ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ. ನಮ್ಮ ತಾತನ ವಯಸ್ಸಾಗಿದೆ, ನಾಲಿಗೆಯ ಚಪಲಕ್ಕೆ ಏನೇನೋ ಮಾತನಾಡಿದರೆ ಹೇಗೆ? ಇಪ್ಪತ್ತು ವರ್ಷಗಳಿಂದ ಈ ಕ್ಷೇತ್ರ ಅಭಿವೃದ್ಧಿಯಾಗದೆ ಕಂಗಾಲಾಗಿದೆ. ನಾನು ಜನಸಂಪರ್ಕ ಸಭೆ ಮಾಡಿದಾಗ ಜನ ಸಾಲು ಸಾಲು ಸಮಸ್ಯೆಗಳನ್ನು ಹೊತ್ತು ತರುತ್ತಾರೆ. ನಾನು ಹಂತ ಹಂತವಾಗಿ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಯತ್ನ ಮಾಡುತ್ತಿದ್ದೇನೆ. ಹೀಗಿರುವಾಗ ನಮ್ಮ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ಬಿಡಲಿ ಎಂದು ಡಿಸಿ ತಮ್ಮಣ್ಣ ವಿರುದ್ಧ ಕಿಡಿಕಾರಿದರು.
ನಮ್ಮ ಬಡವ್ರ ಜನರಿಗೆ ಅವ್ರು ಬೇಕಾಗಿದೆ. ಮೊನ್ನೆ ಯಾರೋ ಗೇಲಿ ಮಾಡ್ತಾ ಇದ್ರು, ನಾನು ಕೇಳ್ಕೊಂಡೆ ವಿಡಿಯೋದಲ್ಲಿ, ದುಡ್ಡು ಕೊಟ್ಬಿಡ್ತಾರೆ, ಏನ್ ಬಡವ್ರಿಗೆ ಸಹಾಯ ಮಾಡಬಾರ್ದ? ಇವ್ರ ತರ ನೂರಾರು ಎಕರೆ ಆಸ್ತಿಗಳು ಬೆಂಗಳೂರು ಸುತ್ತ ಮಾಡ್ಕೋಬೇಕಾ? ನನ್ನಲ್ಲಿ ಕೇಳ್ತಾರೆ, ಎಲ್ಲೋ ಲೂಟಿ ಹೊಡ್ಕೊ ಬಂದ್ಬಿಟ್ಟವ್ರೆ ಅಂತ. ಏನೇ ನಾವೇನ್ ಸರ್ಕಾರಿ ಅಧಿಕಾರಿಗಳ? ಚಂದ್ರು ಸರ್ಕಾರಿ ಅಧಿಕಾರಿನ, ನಾನ್ ಸರ್ಕಾರಿ ಅಧಿಕಾರಿನ? ಲಂಚ ತಗೊಳಕ್ಕೆ ನಮ್ಮ ಶ್ರಮದಿಂದ ನಾವು ಬೆಳೆದಿದ್ದೀವಿ, ಹಣ ಗಳಿಸಿದೀವಿ, ಖರ್ಚು ಮಾಡ್ತಿದೀವಿ, ದಾನ ಮಾಡ್ತಿದೀವಿ. ಯಾರಿಗೇನು ಕಷ್ಟ? ಇವರು ಅಧಿಕಾರಿ ಆಗಿದ್ದರು, ನಮ್ಮ ತಾತನ ವಯಸ್ಸಾಗಿದೆ, ನಾಚಿಕೆನೇ ಇಲ್ಲ ಸ್ವಲ್ಪನೂ. ಏನ್ ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ನಾಲ್ಗೆ ಮೇಲೆ ನಿಗಾ ಇಲ್ಲ. ಲೂಟಿ ಹೊಡ್ಕೊ ಬಂದವ್ರು ಹೇಳ್ತಾರೆ. ಇವ್ರು ಏನ್ ಮಹಾರ ದೊಡ್ಡ ಸುಗ್ಗಿಯಲ್ಲಿ ಯಾರಾದ್ರೂ ಮಹಾರಾಜ್ ಇದ್ರ? ನಿಮ್ಗೆ ಯಾರಿಗಾರು ಗೊತ್ತಿದ್ಯಾ? ಸೀನಿಯರ್ಸ್
ಇಲ್ಲ ಇಲ್ಲ ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಯಾರು ಇಲ್ಲ.
ಯಾರು ಇದ್ರ ದೊಡ್ಡ ಸಿಕ್ಕೇರಲ್ಲಿ ಮಹಾರಾಜರು ಇದ್ರಲ್ವಾ? ಮತ್ತೆ ಇವ್ರಿಗೆ ಹೆಂಗ್ರಿ ನೂರಾರು ಕೋಟಿ ಆಸ್ತಿ ಬಂತು? ಅಲ್ಲಿ ಮಾದಾಕ್ನಳ್ಳಿಲಿ ಆಸ್ತಿ ಇದೆ, ಮೈಸೂರಲ್ಲಿ ಆಸ್ತಿ ಇದೆ, ಆ ಕಡೆ ನೆಲಮಂಗಲ ಹತ್ರ ಆಸ್ತಿ ಇದೆ, ಬಿಡದಿಲಿ ನೂರಾರು ಎಕರೆ ಆಸ್ತಿ ಇದೆ. ಏನು ಎಲ್ಲಿಂದ ಬಂತು ಇವ್ರಿಗೆ? ಇವರು ಅಧಿಕಾರಿಯಾಗಿ ಲೂಟಿ ಹೊಡೆದು ಎಲ್ಲ ಮಕ್ಳಿಗೆ, ಅವ್ರ ಮೊಮ್ಮಕ್ಳಿಗೆ, ಮೊಮ್ಮಕ್ಳಿಗೆ ಬೇಕಾದಷ್ಟು ಆಸ್ತಿ ಮಾಡ್ಕೊಂಡವ್ರೆ. ಇವರು ನಾಲ್ಕಾಣಿ ಬಡವ್ರಿಗೆ ಸಹಾಯ ಮಾಡಲ್ಲ, ನಮ್ಮ ಬಗ್ಗೆ ಗೇಲಿ ಮಾಡ್ತಾರೆ.